ಚಿನ್ನಾಭರಣ ಮಾರಾಟ ತನ್ನದೇ ಆದಂತಹ ಚಾಪನ್ನು ಮೂಡಿಸಿರುವಂತಹ ಸೂಪರ್ ಗೋಲ್ಡನ್ ಡೈಮಂಡ್ ಸಿದ್ರ ಯುನೆಸ್ಸೆಫ್ ಸ್ವ ಡೈಮಂಡ್ ಶುಭಾರಂಭಗೊಂಡಿದೆ ಈ ಸಂದರ್ಭ ಸಭಾಧ್ಯಕ್ಷರು ಟಿಎಂ ಅಬುಬುಕ್ಕರ್ ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸೈಯದ್ ತವಾಹ ತೊಂಗಲ್ ಹಾಗೆಯೇ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಹಾಸಿನಾ ಬಚ್ಚಂಬುಗುಡ್ಡೆ ಮಾಲೀಕರು ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಕಲಾಪ ಇನ್ನು ಸೂಪರ್ ಗೋಲ್ಡ್ ಕಲಾಪ ಮಾಲೀಕರು ತ್ವಹೀಬ್ ಕಲಾಪ ಇನ್ನು ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಕಲಾಪ ಇದರ ಮತವ ಮಾಲೀಕರಾಗಿರುವಂತಹ ನದೀಂ ಪಿಲಾರು ಹಾಗೇನೆ ಕಲಾದರ ನಾಟಿಕಲ್ ಉಪಸ್ಥಿತರಿದ್ದರು ಿದೆ ವಜ್ರಾಭರಣಗಳ ರಂಗದಲ್ಲಿ ಇಲ್ಲದಂತಹ ಸರ್ಟಿಫಿಕೇಟ್ ವಿಶ್ವ ಗಿನ್ನಿಸ್ ರೆಕಾರ್ಡ್ ಅನ್ನ ಕೂಡ ಪಡೆದಿದೆ ಇಪ್ಪತ್ ನಾಲ್ಕು ಒಂಬತ್ತು ನ್ಯಾಚುರಲ್ ಡೈಮಂಡ್ ಸ್ಟೋನ್ ಅನ್ನ ಒಳಗೊಂಡಿರುವಂತಹ ಒಂದು ಉಂಗ್ರವನ್ನ ಜೋಡಿಸುವಂತಹ ಮೂಲಕ ಡೈಮಂಡ್ಸ್ ಗಿನ್ನಿಸ್ ರೆಕಾರ್ಡ್ ಅನ್ನ ಮಾಡಿದ ಹಾಗೇನೆ ಡೈಮಂಡ್ಸ್ ಇದ್ರ ರೀಜನಲ್ ಮ್ಯಾನೇಜರ್ ಸುದೀಶ್ ಇವರಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಗಿದೆ ಹಾಗೇನೆ ಇತ್ತೀಚೆಗೆ ಒಂಟೆ ಪದವಿನಲ್ಲಿ ಗುಡ್ಡ ಕುಸಿತದ ಸಂದರ್ಭ ಅಮಾಯಕರನ್ನ ಬಚಾವ ಮಾಡಲು ಪ್ರಯತ್ನಿಸಿದಂತಹ ಗ್ರಾಮ ಪಂಚಾಯತ್ ಸದಸ್ಯ ಆಸಿಫ್ ಅವರಿಗೆ ಮಾಡಲಾಗಿದೆ ಪ್ರೀತಿಯ ಸಹೋದರ ಸಹೋದರಿ ಇವತ್ತೇ ನಮ್ಮ ಸೋ ಕಂಪನಿಯವರಿಂದ ಪಡೆದುಕೊಳ್ಳುವಂತಹ ಡೈಮಂಡ್ಸ್ ಅದರ ನೂತನ ಕಚೇರಿ ಇವತ್ತು ಉದ್ಘಾಟಿಸಲಾಗಿದೆ ಇದಕ್ಕೆ ಪೂರ್ಣವಾಗಿ ಎಲ್ಲ ಅರ್ಥವೂ ಕೂಡ ಅಲ್ಲಾಹನ ಅಂದರೆ ಪ್ರಪಂಚವನ್ನು ಸೃಷ್ಟಿಸಿದಂತಹ ದೇವರ ಕೃಪೆ ಇದರ ಮೇಲೆ ಉಂಟಾಗಲಿ ಎಂದು ಆಯಿಸುವ ಇದು ಬರುವವರಿಗೂ ಕಸ್ಟಮರ್ಸಿಗೂ ವ್ಯಾಪಾರ ಮಾಡುವವರು ಎಲ್ಲರಿಗೂ ಅಂಗ್ರೇಜು ಆಗ ಎರಡನೇದಾಗಿ ಅರಬಿ ಭಾಷೆಯಲ್ಲಿ ಇದಕ್ಕೆ ತಜಾರತ್ ಎಂದು ಹೇಳಾಗ್ತದೆ ಅದರಲ್ಲಿ ಸಿಯಾನತ್ ಎಂಬ ಯಾವ ರೀತಿಯಲ್ಲೂ ನಡೆಸಬಾರದು ಅದು ಪಾರದರ್ಶಕತೆ ಅದು ಒಳ್ಳೆ ರೀತಿಯಾಗಿ ಅದು ಮುಂದುವರಿಯಬೇಕು ವಿಶಾ ನಮ್ಮ ಸೂಪರ್ ಬಜಾರಿಯ ಪಾರ್ಟ್ನರ್ಸ್ ಇವರು ಯಾವ ಕಾರ್ಯಕ್ಕೆ ಕೈ ಹಾಕಿದ್ದಾರೋ ಅದು ಇಷ್ಟರವರೆಗೆ ಐತಿಹಾಸಿಕ ಒಂದು ಘಟನೆ ಇರಬಹುದು ಎಲ್ಲವೂ ಅಲ್ಲಿ ವಿಜಯತ್ತ ಸಾಗ ಸಾಗುತ್ತಾ ಇದೆ ಇದು ಕೂಡ ವಿಶಾ ಅದು ವಿಜಯತ್ತ ಸಾಗಲಿ ಇದಕ್ಕೆ ಸಹಕರಿಸ್ತಾ ಎಲ್ಲವರಿಗೆ ದೇವರ ಸಹಕಾರವನ್ನು ಕೊಡಲಿ ಒಳ್ಳೆಯ ಒಂದು ರೀತಿಯಾಗಿದ್ದು ಒಳ್ಳೆಯ ರೀತಿಯ ಒಂದು ನೂತನ ಕಚೇರಿಯಾಗಿ ಪ್ರವರ್ತನೆ ಮಾಡಲಿ ಎಂದು ನಾನು ಹಾರೈಸುತ್ತೇನೆ ಹಾಗೂ ಜವಾನ ಅನುಕೂಲ أولئك هو من لقائه أو موت لا إله إلا هو العزيز الحكيم بسم الله الرحمن الرحيم قل هو الله أحد الله الصمد لم يلد ولم يولد ولم يكن له أحد ಕೂಡ ನಿನ್ನೆ ರಾತ್ರಿಯ ಖುಷಿ ಹುಮ್ಮಸ್ಸು ಇನ್ನೂ ಕೂಡ ಮಾಸಿಲ್ಲ ಅಂತ ಕಾಣ್ತಾ ಇದೆ ಎಲ್ಲರ ಮುಖದಲ್ಲೂ ಕೂಡ ಆ ಒಂದು ಖುಷಿ ಹುಮ್ಮಸ್ಸು ಇನ್ನೂ ಕೂಡ ಮಾಸಿ ಹೋಗಿಲ್ಲ ನಮೆಲ್ಲರೂ ಕೂಡ ಖುಷಿ ಹುಮ್ಮಸ್ಸು ಹೀಗೆ ಸದಾ ಇರ್ಲಿ ಅಂತ ಭಗವಂತರಲ್ಲಿ ಆಶಿಸ್ತ ಮನೇಲೆ ಎರಡು ಸಾವಿರದ ಇಪ್ಪತ್ತ ಐದು ಈ ವರ್ಷ ನಮ್ಗೆಲ್ಲರೂ ಕೂಡ ತುಂಬಾ ವಿಶೇಷವಾದಂತ ವರ್ಷ ಹಲವಾರು ವಿಶೇಷ ಕಾರ್ಯಗಳು ನಡೀತಾ ಇವೆ ಅದರಲ್ಲಿ ಪ್ರಮುಖವಾಗಿ ಬಹಳ ನಾವೆಲ್ಲರೂ ಕೂಡ ಖುಷಿಯಿಂದ ಸ್ವೀಕರಿಸಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಚಿನ್ನದ ಲೇಪನದಿಂದ ಬಂದಿಡಬೇಕಾದಂತಹ ಒಂದು ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ಸಂಭವಗಳು ನಡೆದಿದ್ರು ಕೂಡ ಕಳೆದ ಹದಿನೆಂಟು ವರ್ಷಗಳಿಂದ ನಾವೆಲ್ಲರೂ ಕೂಡ ಕಾದುಕೊಳ್ಳತಕ್ಕಂತಹ ನಮ್ಮೆಲ್ಲರ ಆರ್ ಸಿ ಬಿ ಟ್ರೋಫಿಯನ್ನು ಗೆದ್ದಿದೆ ಆ ಒಂದು ಖುಷಿ ಇನ್ನೊಂದು ಒಂದ್ ಕಡೆ ಆದ್ರೆ ಖಂಡಿತವಾಗ್ಲು ಕೂಡ ಇನ್ನೊಂದು ಇತಿಹಾಸವೂ ಕೂಡ ಇಲ್ಲಿ ನಡೆಯಲಿಕ್ಕಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ಗೆದ್ದ ಟ್ರೋಫಿ ಇನ್ನೊಂದು ಕಡೆಯಲ್ಲಿ ಆ ಖುಷಿ ಇವಾಗಲೂ ಕೂಡ ನಡೀತಾ ಇದೆ ಆ ಖುಷಿಯ ಸಂದರ್ಭದಲ್ಲೇನೆ ಸ್ವ ಡೈಮಂಡ್ಸ್ ಇದರ ನೂತನ ಕಚೇರಿ ಕೂಡ ನಮ್ಮ ಇಲ್ಲಿ ಆರಂಭಗೊಳ್ತಾ ಇದೆ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಸ್ವ ಡೈಮಂಡ್ಸ್ ಅನ್ನ ನಾವು ಸ್ವಾಗತ ಮಾಡೋಣ ಸ್ವ ಡೈಮಂಡ್ಸ್ ಇದರ ನೂತನ ಕಚೇರಿ ನಮ್ಮಲ್ಲಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ಆರಂಭವಾಗ್ತಾ ಇದೆ ಅದರ ಜೊತೆ ಚಿನ್ನಾಭರಣ ಮಾರಾಟ ರಂಗದಲ್ಲಿ ತನ್ನದೇ ಆದಂತಹ ಚಾಪನ್ನ ಮೂಡಿಸಿರ್ತಕ್ಕಂತಹ ಜನಮಾನಸಗಳಲ್ಲಿ ತಮ್ಮ ಪ್ರೀತಿ ವಿಶ್ವಾಸವನ್ನ ಗಳಿಸಿರ್ ಗಳಿಸಿರ್ತಕ್ಕಂತಹ ಸಾರ್ವಜನಿಕರ ಫೇವರೇಟ್ ಆಗಿರತಕ್ಕಂತಹ ಸೂಪರ್ ಗೋಲ್ಡನ್ ಡೈಮಂಡ್ಸ್ ಇದರ ಸಹಭಾಗದಂತಹ ಯುನಿಸೆಫ್ ಡೈಮಂಡ್ ಇಂದು ಸ್ವ ಡೈಮಂಡ್ ಇದರ ಅಧಿಕೃತ ಫ್ರಾಂಚೈಸ ಫ್ರಾಂಚೈಸಿಯನ್ನು ಕೂಡ ಸ್ವೀಕಾರ ಮಾಡಲಿಕ್ಕಿದೆ ಸ್ವ ಡೈಮಂಡ್ ಇದರ ಕರ್ನಾಟಕ ಹಾಗೂ ಗೋವಾ ರಾಜ್ಯಗಳ ಅಧಿಕೃತ ಫ್ರಾಂಚೈಸಿಯನ್ನ ಸ್ವೀಕಾರ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಪ್ರೀತಿ ಪೂರ್ವಕವಾಗಿ ನಾವು ನಿಮ್ಮೆಲ್ಲರನ್ನು ಕೂಡ ಇಲ್ಲಿ ವೇದಿಕೆಯಲ್ಲಿ ವೇದಿಕೆ ಮುಂಭಾಗದಲ್ಲಿ ಮತ್ತು ವೇದಿಕೆಯ ಬಲಭಾಗದಲ್ಲಿರತಕ್ಕಂತಹ ಎಲ್ಲರನ್ನು ಕೂಡ ಪ್ರೀತಿ ಪೂರ್ವಕವಾಗಿ ಒಂದು ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೀನಿ ಇದು ಕಾರ್ಯಕ್ರಮದ ಆರಂಭವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಎಲ್ಲರನ್ನ ಪ್ರೀತಿ ಪೂರ್ವಕವಾಗಿ ಸ್ವಾಗತವನ್ನು ಮಾಡಕ್ಕೆ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಒಂದು ಕಾರ್ಯಕ್ರಮ ಆರಂಭಿಸೋಣ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯರು ಹಾಗೂ ಸಾರ್ವಜನಿಕರನ್ನ ಸ್ವಾಗತವನ್ನು ಮಾಡಲು ಮಾಡಲು ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರಾದಂತಹ ಶ್ರೀ ಮೊಹಮ್ಮದ್ ನದೀಮ್ ಅವರನ್ನ ಪ್ರೀತಿ ಆಹ್ವಾನಿಸಿದ್ದೇನೆ यू जी के डायमंडशन के आप सबको वेलकम करता हूं मैं आज से दो साल पहले टू इयर्स बैक हम लोग स्वा डायमंड के लिए हम लोग फ्रेंचाइजी लिए थे हम लोग छोटे से स्टार्ट किए अब अलहमदिल्ला हम लोग काफ़ी हाई लेवल तक बढ़ चुके हैं और स्वा का ट्रस्ट इतना हम पे बढ़ा है कि उन्होंने हमको तो डिस्ट्रीब्यूटर ओपन करने के लिए मौका दिया है थैंक यू वेरी मच एंड द होल टीम जो हमारे राइट साइड पर है एंड इसके अलावा हमारे जो पार्टनर्स हैं उनका बहुत हमें सपोर्ट मिला है फॉर एवरी स्टेप सुपर गोल्ड ब्रांच सुपर गोल्ड कल्लापू ब्रांच और अभी यूनिसेफ हम स्टार्ट किया है और जितने भी हमारे पार्टनर्स हैं प्लीज इनके लिए एक अपलॉड कीजिए पार्टनर्स के की लिए इसके साथ जो हमारा यूनिसेफ डायमंड है हम लोग कर्नाटका और गोवा रीजन को हम फुल कवर करेंगे एक छोटा ब्रीफ है इसके बारे में और सुपर गोल्ड तो हमारे है ही है के लिए। और डायमंड जो है जैसे मैंने बोला कर्नाटक गोवा और इन और भी हम एक्सटेंड करने को कोशिश करेंगे और और आपके प्रेयर्स की हमें रिक्वायरमेंट है और, थैंक यू कार्यक्रम दिव्य साह नायक आगे पूर्वक अत्यंत गौरवित वेदिक आह्वानी ಖಂಡಿತವಾಗ್ಲೂ ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಎಷ್ಟೇ ಚಿಕ್ಕ ಕಾರ್ಯಕ್ರಮವಾಗಲಿ ಅಥವಾ ದೊಡ್ಡ ಕಾರ್ಯಕ್ರಮ ಆಗಲಿ ಅಲ್ಲೊಂದು ಆಧ್ಯಾತ್ಮಿಕ ನಾಯಕತ್ವ ನಮ್ಮ ಜೊತೆ ಇರುವುದು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗಿಸ್ತಾ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲರನ್ನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗಿಸಿದ್ದೇನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಇದು ಅತ್ಯಂತ ಚೊಕ್ಕದಂತ ಒಂದು ಕಾರ್ಯಕ್ರಮ ಆಗಿರುತ್ತೆ ಯಾರನ್ನು ಕೂಡ ಹೆಚ್ಚು ಮಾತನಾಡಿಸಿ ಸಮಯ ಕಳೆಯುವಂತ ಒಂದು ಸಂದರ್ಭ ಕೂಡಲ್ಲ ಹಾಗಾಗಿ ಎಲ್ಲರೂ ಕೂಡ ಮೌನವಾಗಿಯೇ ತಮ್ಮ ಆಶೀರ್ವಾದ ಹಾಗೂ ತಮ್ಮ ಬೆಂಬಲವನ್ನ ಈ ಒಂದು ಸಂಸ್ಥೆಗೆ ಕೋರಿದ್ದಾರೆ ಇದೀಗ ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ ಸ್ವ ಡೈಮಂಡ್ಸ್ ಬಗ್ಗೆ ನಾವು ಹೇಳಲೇಬೇಕು ಸ್ವ ಡೈಮಂಡ್ಸ್ ಬಗ್ಗೆ ಹೇಳುವಾಗ ನಿಮ್ಗೆಲ್ಲರೂ ಕೂಡ ಗೊತ್ತಿರುವಂತಕ್ಕಂಥ ಒಂದು ವಿಚಾರ ಏನಂತಂದ್ರೆ ಈಗಾಗಲೇ ವಜ್ರಾಭರಣ ರಂಗದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರ್ತಕ್ಕಂತಹ ಸಾಕಷ್ಟು ಸಾಧನೆಗಳನ್ನ ಮಾಡುವ ಮೂಲಕಂತಹ ಜನರ ಪ್ರೀತಿ ವಿಶ್ವಾಸ ನಾವು ಗಳಿಸಿರ್ತಕ್ಕಂಥದ್ದು ಒಂದು ಕಡೆ ಆದರೆ ಜಗತ್ತಿನಲ್ಲಿ ಯಾವ ವಜ್ರಾಭರಣ ಮಳಿಗೆಯಲ್ಲೂ ಕೂಡ ಇರತಕ್ಕಂತಹ ಇರದೇ ಇರತಕ್ಕಂತಹ ಒಂದು ಸರ್ಟಿಫಿಕೇಟ್ ಮಾತ್ರ ಸ್ವಾಡೈಸ್ ನಲ್ಲಿ ಇದೆ ಅದು ಯಾವುದು ಅಂತಂದ್ರೆ ಯಾವ್ದಾದ್ರೂ ಇದೆ ಅದ ಯಾವ್ದು ಯಾವ್ದಂದ್ರೆ ಸಿಗುದು ವಜ್ರಾಭಣ ರಂಗದಲ್ಲಿ ಯಾಕಂತಂದ್ರೆ ಇಪ್ಪತ್ತು ಬರೋಬರಿ ಇಪ್ಪತ್ತು ನಾಲ್ಕು ಸಾವಿರದ ಆರ್ನೂರ ಎಪ್ಪತ್ತ ಒಂಬತ್ತು ನ್ಯಾಚುರಲ್ ಡೈಮಂಡ್ ಸ್ಟೋನ್ಗಳನ್ನ ಒಂದೇ ಉಂಗುರದಲ್ಲಿ ಜೋಡಿಸುವ ಮೂಲಕ ಒಂದು ಉಂಗುರದಲ್ಲಿ ಅತಿ ಹೆಚ್ಚು ವಜ್ರಗಳನ್ನ ಜೋಡಿಸಿರ್ತಕ್ಕಂತಹ ವಿಶ್ವ ಗಿನ್ನೆಸ್ ದಾಖಲೆಯನ್ನ ಸ್ವಾಡ್ ಐಮೆಂಟ್ಸ್ ಪಡೆದುಕೊಂಡಿದೆ ಇನ್ನೊಂದು ಬಾರಿ ಜೋರಾದ ಚಪ್ಪಾಲೆಗಳನ್ನ ಸ್ವಾಡ್ ಗೆ ನೀಡೋಣ ಸಾರ್ಡ್ ಏಮೆಂಟ್ಸ್ ನ ಪ್ರತಿನಿಧಿಗಳು ಕೂಡ ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಸ್ವ ಡೈಮಂಡ್ಸ್ ನ ಪ್ರತಿನಿಧಿಗಳಿಗೆ ಯೂನಿಸೆಫ್ ಡೈಮಂಡ್ಸ್ ಇದರ ಪ್ರೀತಿಯ ಕಿರುಕಾಣಿಕೆಯನ್ನು ನಾವು ನಿಲ್ಲಿದ್ದೇವೆ ಹಾಗಾಗಿ ಮೊದಲನೇದಾಗಿ ಸ್ವ ಡೈಮಂಡ್ಸ್ ಇದರ ಪ್ರಾದೇಶಿಕ ಮಾರಾಟ ವ್ಯವಸ್ಥಾಪಕ ಅಂದ್ರೆ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಶ್ರೀ ಸುದೀಶ್ ಅವರನ್ನ ಅತ್ಯಂತ ಗೌರವಿತವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಶ್ರೀ ಸುದೀಶ್ ದಿ ರೀಜಿನಲ್ ಮ್ಯಾನೇಜರ್ ಆಫ್ ಸೊ ಡೈಮಂಡ್ಸ್ ಪ್ಲೀಸ್ ವೆಲ್ಕಮ್ ಟು ದಿಜ್ ಫಾರ್ ಫ್ರಮ್ಸ್ ಈ ಅವರು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ ವಜ್ರಾಭಣ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂತಹ ಸ್ವ ಡೈಮಂಡ್ಸ್ ನ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಶ್ರೀ ಸುದೀಶ್ ಅವರು ದಯವಿಟ್ಟು ಸು ಸುದೀಶ್ ಅವರು ಒಂದೆರಡು ಮಾತುಗಳನ್ನ ಕೇಳಬೇಕು ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನ ಕೋರಿದರೆ ಮುಂದೆ ಇನ್ನೊರ್ವ ಅತಿಥಿ ಸ್ವಾ ಐಮೆಂಟ್ಸ್ ಇದರ ಮಾರ್ಕೆಟಿಂಗ್ ಮ್ಯಾನೇಜರ್ ಶ್ರೀ ಸುಜೀಶ್ ಅವರನ್ನ ಬಹಳ ಗೌರವಿತವಾಗಿ ವೇದಿಕೆ ಆಹ್ವಾನಿಸಿದ್ದೇನೆ ಇವರು ಕೂಡ ವೇದಿಕೆ ಬಂದು ಒಂದು ಕಿರು ಕಾಣಿಕೆಯನ್ನು ಪಡ್ಕೊಳ್ಬೇಕು ಇವರಿಗೆ ಯು ಎನ್ ಹಸನಪ್ಪ ಅವರು ಈ ಒಂದು ಸ್ಮರಣಿಕೆಯನ್ನು ನೀಡುವ ಮೂಲಕ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಧನ್ಯವಾದಗಳು ಸರ್ ಹೆಸರಪ್ಪ ಅವರಿಗೆ ಅದೇ ರೀತಿಯಲ್ಲಿ ಮುಂದಕ್ಕೆ ಇದರ ಗ್ರಾಹಕ ಅನುಭವ ವ್ಯವಸ್ಥಾಪಕ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಮ್ಯಾನೇಜರ್ ಶ್ರೀ ಶಿವಪ್ರಶಾಂತ್ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸಿದ್ದೇನೆ ಇವರಿಗೆ ಮೊಹಮ್ಮದ್ ತಯೀಬ್ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಎಂದು ಕೇಳ್ಕೊಳ್ತಿದ್ದೇವೆ ಶ್ರೀ ಶಿವಪ್ರಶಾಂತ್ ಅವರು ನಮ್ಮ ಕಿರು ಸ್ಮರಣಿಕೆಯನ್ನ ಪಡೆದುಕೊಳ್ಬೇಕಾಗಿ ಕೇಳಿಕೊಳ್ತಿದ್ದಾರೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ತಮ್ಮ ಪ್ರೀತಿ ವಿಶ್ವಾಸ ಸೌಹಾರ್ದತೆ ಇದೇ ರೀತಿಯಲ್ಲಿ ಮುಂದುವರಿಯಲಿ ತಮ್ಮ ವ್ಯವಹಾರ ಕೂಡ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಕಾರ್ಯಕ್ರಮವನ್ನ ಮುಂದೆ ನಮ್ಮನ್ನ ಆಶೀರ್ವದಿಸಿದಂತಹ ನಮ್ಮ ಆಧ್ಯಾತ್ಮಿಕ ನಾಯಕರಾಗಿರ್ತಕ್ಕಂತಹಿಸೋಪ್ ಡೈಮಂಡ್ಸ್ ಇದರಿಂದ ಒಂದು ಸ್ಮರಣಿಕೆಯನ್ನ ನಮ್ಮ ಕಲದರವರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ ಯೂನಿಸೋ ಡೈಮ್ಸ್ ಇದರ ವ್ಯವಸ್ಥಾಪಕರ ಕಲಂದರವರು ಸೇರಿದ ಇಹಿಯಾದವರಿಗೆ ಈ ಇವತ್ತು ಸ್ಮರಣಿಕೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ಶಾಲು ಬದಿಸಿ ಪೂಗುಚ್ಚವನ್ನು ನೀಡಿ ಸ್ಮರಣಿಕೆಯನ್ನು ನೀಡಿ ಅತ್ಯಂತ ಗೌರವಿತವಾಗಿ ಕಾರ್ಯಕ್ರಮ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ ಂಗಲ್ ಇವರ ಆಧ್ಯಾತ್ಮಿಕ ನಾಯಕತ್ವ ಮುಂದಿನ ದಿನಗಳಲ್ಲಿ ಅಂತ ಕೇಳಿಕೊಳ್ತಾ ಧನ್ಯವಾದಗಳು ಅರ್ಪಿಸುತ್ತಾ ನಮ್ಮೊಂದಿಗೆ ಎಲ್ಲಾ ಸಂದರ್ಭಗಳು ಸಹಕರಿಸುವಂತಹ ಮಬರಾರ್ ಗೌಲ್ ಇದರ ಮಜೀದ್ರವರಿದ್ದಾರೆ ಅವರನ್ನು ಕೂಡ ಪ್ರೀತಿ ಪೂರ್ವಕವಾಗಿ ನಾವು ಗುರುತಿಸುತ್ತಾ ಅವರಿಗೆ ಒಂದು ಹೂಗುಚವನ್ನು ನೀಡುವ ಮೂಲಕ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಬೇಕಾಗಿ ಕೇಳಿಕೊತಿದ್ದೇನೆ ಈ ಒಂದು ಕಾರ್ಯಕ್ರಮ ಕೂಡ ಮೊಹಮ್ಮದ್ ನದೀಮ್ರವರು ನಡೆಸ್ಕೊಡ್ಬೇಕು ಮಬ್ರಾರ್ ಗೋಲ್ಡ್ ಇದ್ರ ಕಾರ್ಯಕ್ರಮದಲ್ಲಿ ತಮ್ಮನ್ನು ಗುರುತಿಸಿಕೊಳ್ತೇವೆ ತಮ್ಮ ಸಹಕಾರ ಈ ಒಂದು ಕೂಡ ಕೂಡ ಇರಲಿ ತಮ್ಮ ಈ ಒಂದು ಸಹೋದರತೆ ಸಹ ಬಾಳುವ ಮುಂದಿನ ದಿನಗಳು ಕೂಡ ನಮ್ಮ ಜೊತೆ ಇರಲಿ ಅಂತ ಕೇಳಿಕೊಳ್ತಾ ರವರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಪ್ರೀತಿ ಬೆಲ್ಟಿಂಗ್ಸ್ ಇದರ ಮಿಸ್ಟರ್ ಸಂತೋಷ್ ಅವರು ಕೂಡ ಇದ್ದಾರೆ ಅವರನ್ನು ಕೂಡ ಪ್ರೀತಿ ಪೂರ್ವಕವಾಗಿ ನಾನು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ ಕೂಡ ದಯವಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಗುಚ್ವನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ ಪ್ರೀತಿ ಬೆಲ್ಟಿಂಗ್ಸ್ ಇವರು ನಮ್ಮೊಂದಿಗೆ ಎಲ್ಲ ಸಂದರ್ಭದಲ್ಲಿ ಕೂಡ ಸಹಕಾರ ನೀಡುವವರು ಸಂತೋಷ್ ರವರ ವೇದಿಕೆ ಬಂದು ಈ ಒಂದು ಪೂಗುಚ್ಚವನ್ನು ಇಡಬೇಕು ನದಿಂನವರು ಈ ಒಂದು ಪೂಗುಚ್ವನ್ನ ಇಡ್ತಿದ್ದಾರೆ ಜೋರದ ಚಪ್ಪಳ ಕಾರಣ ಯಾಕಂದ್ರೆ ನಮ್ಮ ಪ್ರತಿಯೊಂದು ಹಂತ ಹಂತಗಳಲ್ಲಿ ಕೂಡ ನಮ್ಮೊಂದಿಗೆ ಸಹಕಾರ ಮಾಡುವರು ಸಂತೋಷ್ ರವರು ಸಂತೋಷ್ ರವರ ಸಹಕಾರ ಮುಂದೆ ಕೂಡ ಇದೇ ರೀತಿ ಇರಲಿ ಅಂತ ಕೇಳಿಕೊತಿದ್ದೇನೆ ಆತ್ಮೀಯರೇ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಇದ್ದೀವಿ ಈ ಒಂದು ಈ ಒಂದು ಸಂದರ್ಭದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾವು ಗುರುತಿಸಲೇಬೇಕಾಗಿದೆ ಆ ವ್ಯಕ್ತಿಯನ್ನ ಗುರುತಿಸಿ ವಿಶೇಷ ವ್ಯಕ್ತಿಯನ್ನ ನಾವು ಗುರುತಿಸಲೇಬೇಕು ಅದೇ ರೀತಿಯಲ್ಲಿ ಅವರನ್ನ ಗೌರವಿಸಲು ಕೂಡ ಬೇಕು ಅವರು ತಮ್ಮ ಬದುಕಿ ಬಿಡುವಿಲ್ಲದಂತಹ ವ್ಯವಹಾರದ ಬಗ್ಗೆ ಕೂಡ ಸಮಾಜ ಸೇವೆಯನ್ನ ತನ್ನ ರಕ್ತದಲ್ಲೇ ಬೆಳೆಸಿಕೊಂಡ ಬಂದಂತಹವರು ಎಲ್ಲಿ ಯಾವ ಸಂದರ್ಭದಲ್ಲಾದರೂ ಯಾರಾದರೂ ಕೂಡ ಕಷ್ಟವೆಂದು ಕರೆ ಮಾಡಿದರೆ ತನ್ನಿಂದ ಆಗುವಂತಹ ರೀತಿಯಲ್ಲಿ ಸ್ಪಂದಿಸುವಂತಹ ವ್ಯಕ್ತಿ ಪ್ರಾಕೃತಿಕ ವಿಕೋಪಗಳು ಬಂದಾಗ ತಕ್ಷಣ ಆ ಸಂದರ್ಭಗಳಲ್ಲಿ ಮುಂದೆ ನಿಂತು ಕಾರ್ಯಪ್ರವೃತ್ತರಾಗುವವರು ಜಾತಿ ಧರ್ಮ ನಡುವೆಗಳ ಜಾತಿ ಧರ್ಮಗಳ ನಡುವೆ ಕೆಲವೊಂದು ವ್ಯಕ್ತಿಗಳು ಗೋಡೆಗಳನ್ನ ಕಟ್ಟಲು ಶ್ರಮಿಸಿದಾಗ ಅಂತಹ ಗೋಡೆಗಳನ್ನ ಕೆಡವಿ ಜಾತಿ ಧರ್ಮಗಳ ಮಧ್ಯೆ ಸಹೋದರತೆಯನ್ನ ಬೆಳೆಸುವ ಬೆಳೆಸಲು ಸೌಹಾರ್ದ ಸಮಾಜವನ್ನು ಕಟ್ಟಲು ಶ್ರಮಿಸಿದವರು ಅದೇ ರೀತಿಯಲ್ಲಿ ಎಲ್ಲರನ್ನೂ ಕೂಡ ತನ್ನವರ ಮಧ್ಯೆ ತಮಗಿಂತ ಎಳೆಯ ಪ್ರಾಯದವರನ್ನ ಬಹಳ ಪ್ರೀತಿಯೊಂದಿಗೆ ತನಗಿಂತ ಕಿರಿಯರ ಹಿರಿಯರನ್ನ ಅತ್ಯಂತ ಗೌರವದಿಂದ ತನ್ನ ಜೊತೆಗೆ ಇಡುವಂತ ಇರಿಸುವಂತಹ ವ್ಯಕ್ತಿತ್ವದ ಜೀವಿ ಜೋರದ ಜಪಾರಗಳ ಮೂಲಕ ವೇದಿಕೆ ಸ್ಥಾಪಿಸೋಣ ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರಂತಹ ಮೊಹಮ್ಮದ್ ಆಸಿಫ್ ಅವರನ್ನ ದಯವಿಟ್ಟು ಮೊಹಮ್ಮದ್ ಆಸಿಫ್ ಅವರು ವೇದಿಕೆಗೆ ಮತ್ತು ಈ ಒಂದು ಸನ್ಮಾನವನ್ನ ಸ್ವೀಕರಿಸಲೇಬೇಕೆಂದು ಈ ಒಂದು ವ್ಯಕ್ತಿತ್ವವನ್ನು ನಾವು ಗುರುತಿಸಲೇಬೇಕು ಗುರುತಿ ಗುರುತಿಸಿಲ್ಲ ಅಂದರೆ ಕೆಲವೊಂದು ಮೇ ನಾವು ಕೂಡ ಬಹುಶಃ ತಪ್ಪಿತಸ್ಥರಾಗಿರುತ್ತದೆ ಯಾಕೆಂದ್ರೆ ಪ್ರಾಕೃತಿಕ ಬಿಕಬ್ಗಳು ಬಂದಾಗ ಒಬ್ಬ ಪಂಚಾಯತ್ ಸದಸ್ಯ ಆಗಿದ್ರು ಕೂಡ ಅದನ್ನು ಮೀರಿ ತನ್ನ ಕರ್ತವ್ಯವನ್ನು ಮೀರಿ ತನ್ನಿಂದ ಆಗುವಂತಹ ಶ್ರಮವನ್ನು ಪಡುವಂತಹ ಆಸಿಪ್ರವರು ಮೊನ್ನೆ ಮಂಟಪದವನಲ್ಲಿ ಮಳೆಯಿಂದ ಗುಡ್ಡೆ ಕುಸಿದಾದಾಗ ಮೂರು ಜೀವಗಳನ್ನ ನಾವು ಕಳ್ಕೊಳ್ಬೇಕಾಯ್ತು ಆದ್ರೆ ಅದಕ್ಕಿಂತಲೂ ಜಾಸ್ತಿ ಜೀವಗಳು ಹೋಗದ ರೀತಿಯಲ್ಲಿ ಶ್ರಮಪಟ್ಟು ಶುಕ್ರವಾರ ದಿನ ಜುಮಾ ನಮಾಜ್ ಅನ್ನು ಕೂಡ ಸರಿಯಾಗಿ ನಮಾಜ್ ಮಾಡಲಿಕ್ಕೆ ಆಗಲಾದ್ರೂ ಕೂಡ ಜೀವಗಳಿಗೆ ಬೆಲೆ ಕೊಟ್ಟು ಜೀವಗಳನ್ನ ರಕ್ಷಿಸೇವೆಯನ್ನ ಮಾಡಿದಂತಹ ಆಸಿಫ್ರೇವೆಯ ಸೂಪರ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರು ಕೂಡ ಹೇಳಿ ಎಂದು ಹೇಳಿ ಕೂಡ ನಾವು ಬಹಳ ಗೌರವದಿಂದ ಕೂಡ ಹೇಳ್ಕೊಳ್ತಾ ಇದ್ದೇವೆ ಆಸಿಫ್ರವರ ಸಮಾಜ ಸೇವೆ ಸೌಹಾರ್ದ ಜೀವನ ಜಾತಿ ಧರ್ಮಗಳ ಮಧ್ಯದಲ್ಲಿ ಸೌಹಾರ್ದತೆಯಿಂದ ಶಾಂತಿಯನ್ನ ನೆಲೆಸುವಂತಹ ಒಂದು ಸಮಾಜ ಮುಖ್ಯ ಕೆಲಸಗಳು ಇನ್ನು ಮುಂದೆ ಕೂಡ ನಡೆಯಲಿ ತಮ್ಮ ಸಾರ್ವಜನಿಕ ಸೇವೆಗಳು ಸಮಾಜ ಸೇವೆಗಳು ಪಂಚಾಯತ್ ಸದಸ್ಯ ಅನ್ನೋದಕ್ಕಿಂತ ಮಿಗಿಲಾಗಿ ಮಾನವತಾವಾದಿ ಮಾನವ ಮಾನವ ಸಮೂಹವನ್ನ ಪ್ರೀತಿಸುವಂತ ವ್ಯಕ್ತಿಯಾಗಿ ಇನ್ನು ಕೂಡ ಮುಂದೆ ಮುಂದಿನ ದಿನಗಳಲ್ಲಿ ತಮ್ಮ ಸೇವೆಗಳು ನಡೆಯಲಿ ಎಂಬುದನ್ನ ಆಶಿಸ್ತ ಜೋರಾದ ಚಪ್ಪಾಳೆಗಳು ಮೊಹಮ್ಮದ್ ಆಸಿಫ್ಸೇವರಿಗೆ ಧನ್ಯವಾದಗಳು ಆಸಿಫ್ ಆಸಿಫ್ನ ತುಂಬಾ ಆತ್ಮೀಯ ಗೆಳೆಯರು ಕೂಡ ನಾನು ಕೂಡ ಬಹಳ ಗೌರವದಿಂದ ಆಸಿಫ್ ಈ ಒಂದು ಗೌರವ ಸನ್ಮಾನವನ್ನ ವೀಕ್ಷಿಸಿದ್ದೇನೆ ಅಭಿನಂದನೆಗಳು ಆಸಿಪ್ರವರಿಗೆ ಮತ್ತು ಧನ್ಯವಾದಗಳು ವೇದಿಕೆಯಲ್ಲಿ ಇರುವಂತಹ ಎಲ್ಲರೂ ಕೂಡ ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಆಗಮಿಸಿದ್ದೇವೆ ಈ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಇನ್ನಿತರ ನಮ್ಮ ಸಹೋದರ ಸಂಸ್ಥೆಗಳ ಹಲವಾರು ಮಂದಿ ಕೂಡ ನಮ್ಮೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ ಅವರೆಲ್ಲರೂ ಕೂಡ ನಮ್ಮ ಹೆಸರು ನಿಮ್ಮ ಹೆಸರು ಹೇಳಿಲ್ಲಾದರೂ ಕೂಡ ನಾವು ಗೌರವವಾಗಿ ಗುರುತಿಸಿಕೊಂಡಿದೀವಿ ಪ್ರೀತಿ ಪೂರ್ವ ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೇವೆ ಕಾರ್ಯಕ್ರಮದ ಕೊನೆಯ ಭಾಗ ಔಟ್ ಔಟ್ ಆಫ್ ಥ್ಯಾಂಕ್ಸ್ ಧನ್ಯವಾದ ಅರ್ಪಣೆಯನ್ನ ಮಾಡಲಿಕ್ಕೆ ಸೂಪರ್ ಗೋಲ್ಡ್ ಡೈಮಂಡ್ಸ್ ಇದರ ಸಂಸ್ಥಾಪಕ ಟಿ ಎಂ ಅಬೂಬಕರ್ ಪ್ರೀತಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಿದ್ದಾರೆ ಇಂದಿನ ಸಮಾರಂಭಕ್ಕೆ ಬಂದಂತಹ ಜ್ಯುವೆಲರಿ ಮತ್ತು ಡೈಮಂಡ್ ಶಾಪ್ನ ಮಾರಕರು ಮತ್ತು ಅದರ ಪ್ರತಿನಿಧಿಗಳು ಅವರೆಲ್ಲರಿಗೂ ನನಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಅದೇ ರೀತಿ ಇಲ್ಲಿ ಬಂದಿರುವಂತಹ ಬಹಳ ಪ್ರೀತಿಪೂರ್ವಕವಾಗಿ ಬರೆದ ಬಂದಂತಹ ಎಲ್ಲ ಗ್ರಾಹಕರು ಎಲ್ಲ ಕುಟುಂಬಸ್ಥರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಈ ಚಿಕ್ಕ ಮಾತು ಮಾಡ್ತೇನೆ ಅಸ್ಸಲಾಮ್ ಸರ್ ಧನ್ಯವಾದಗಳು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುವ ಮುಂಚೆ ಮಬ್ರಾರ್ ಗೋಲ್ಡ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಅಬೂಬಕರ್ ಸಿದ್ದೀಕ್ ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ ಅವರನ್ನು ಕೂಡ ಪ್ರೀತಿಪೂರ್ವಕ ವೇದಿಕೆಗೆ ಆಹ್ವಾನಿಸಿದ್ದೇನೆ ಶ್ರೀ ನದೀಮ್ರವರು ಪುಷ್ಪವನ್ನು ನೀಡುವ ಮೂಲಕ ತಮ್ಮನ್ನ ಪ್ರೀತಿಯಿಂದ ಬರಮಾಡಿಕೊಳ್ತೇವೆ ಧನ್ಯವಾದಗಳು ಅಬೂಬಕರ್ ಸಿದ್ದಿಕ್ ಸರ್ ಅವರಿಗೆ ತಮ್ಮ ಸಹಕಾರ ಈ ಮುಂದಿನ ದಿನಗಳು ಕೂಡ ನಮ್ಮ ಜೊತೆಗೆ ಇದೇ ರೀತಿಯಲ್ಲಿ ಇರಲಿ ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ರಾಜಧಾನಿ ಜ್ಯುವೆಲ್ಲರ್ಸ್ ಇದರ ಸೇರಿದ ಆಬಿತ್ ತಂಗಳ ಅವರು ಕೂಡ ಇದ್ದಾರೆ ಅವರು ಕೂಡ ಪ್ರೀತಿ ವೇದಿಕೆಗೆ ಆಹ್ವಾನಿಸಿದ್ದಾರೆ ಅವರು ಕೂಡ ಒಂದು ಫಲಪುಷ್ಪವನ್ನು ನೀಡುವ ಮೂಲಕ ನಿಧಿಪ್ ಅವರು ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ ಆಬಿತ್ ತಂಗಳು ಇವರು ಕೂಡ ತಮ್ಮ ಸಹಕಾರ ಮುಂದಿನ ದಿನಗಳು ಕೂಡ ಇದೇ ಇರಲಿ ನಮಗೆ ಒಂದು ಸಹೋದರತೆ ಮುಂದಿನ ಕೂಡ ಇದೇ ರೀತಿಯಲ್ಲಿ ಮುಂದುವರಿ ಎಂದು ಆಶಿಸ್ತಾ ತಮ್ಮ ಇರುವಿಕೆಯನ್ನು ನಾವು ಗೌರವಿಸ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಇದ್ದೇವೆ ವೇದಿಕೆಯಲ್ಲಿ ಎಲ್ಲ ಗಣ್ಯರಿಗೂ ಕೂಡ ಗೌರವಿತವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಜೊತೆ ಇದ್ದು ನಮ್ಮನ್ನ ನಮ್ಮನ್ನ ಆಶೀರ್ವಾದಿಸಿದಂತಹ ಎಲ್ಲ ಗೌರವ ಗೌರವಿತವಾದಂತಹ ಅತಿಥಿಗಳು ಕೂಡ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಕೂಡ ನಮ್ಮ ಸಹೋದರ ಸಂಸ್ಥೆಯವರು ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯ ಸ್ಟಾಫ್ ಮೆಂಬರ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಅದೇ ರೀತಿಯಲ್ಲಿ ನಮ್ಮ ಜೊತೆಗೆ ಮಾಧ್ಯಮ ಸಹೋದರಿದ್ದಾರೆ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಸಣ್ಣದಾದಂತಹ ಉಪಚಾರ ವ್ಯವಸ್ಥೆ ಕೂಡ ಇದೆ ಅದನ್ನು ಕೂಡ ಎಲ್ಲರೂ ಕೂಡ ಪಡೆಯಬೇಕು ಅಂತ ಕೇಳಿಕೊಳ್ತಾ ಈ ಒಂದು ಸಭಾ ಕಾರ್ಯಕ್ರಮನ ಔಪಚಾರಿಕವಾಗಿ ಮುಕ್ತಾಯಗೊಳಿಸುತ್ತೇವೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಈ ಒಂದು ಈ ಒಂದು ಸಂದರ್ಭದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾವು ಗುರುತಿಸಲೇಬೇಕಾಗಿದೆ ಆ ವ್ಯಕ್ತಿಯನ್ನ ಗುರುತಿಸಿ ವಿಶೇಷ ವ್ಯಕ್ತಿಯನ್ನ ನಾವು ಗುರುತಿಸಲೇಬೇಕು ಅದೇ ರೀತಿಯಲ್ಲಿ ಅವರನ್ನ ಗೌರವಿಸಲು ಕೂಡ ಬೇಕು ಅವರು ತಮ್ಮ ಬದುಕಿ ಬಿಡುವಿಲ್ಲದಂತಹ ವ್ಯವಹಾರದ ಬಗ್ಗೆ ಕೂಡ ಸಮಾಜ ಸೇವೆಯನ್ನ ತನ್ನ ರಕ್ತದಲ್ಲೇ ಬೆಳೆಸಿಕೊಂಡ ಬಂದಂತಹವರು ಎಲ್ಲಿ ಯಾವ ಸಂದರ್ಭದಲ್ಲಾದರೂ ಯಾರಾದರೂ ಕೂಡ ಕಷ್ಟವೆಂದು ಕರೆ ಮಾಡಿದರೆ ತನ್ನಿಂದ ಆಗುವಂತಹ ರೀತಿಯಲ್ಲಿ ಸ್ಪಂದಿಸುವಂತಹ ವ್ಯಕ್ತಿ ಪ್ರಾಕೃತಿಕ ವಿಕೋಪಗಳು ಬಂದಾಗ ತಕ್ಷಣ ಆ ಸಂದರ್ಭಗಳಲ್ಲಿ ಮುಂದೆ ನಿಂತು ಕಾರ್ಯಪ್ರವೃತ್ತರಾಗುವವರು ಜಾತಿ ಧರ್ಮ ನಡುವೆ ಜಾತಿ ಧರ್ಮಗಳ ನಡುವೆ ಕೆಲವೊಂದು ವ್ಯಕ್ತಿಗಳು ಗೋಡೆಗಳನ್ನ ಕಟ್ಟಲು ಶ್ರಮಿಸಿದಾಗ ಅಂತಹ ಗೋಡೆಗಳನ್ನ ಕೆಡವಿ ಜಾತಿ ಧರ್ಮಗಳ ಮಧ್ಯೆ ಸಹೋದರತೆಯನ್ನು ಬೆಳೆಸುವ ಬೆಳೆಸಲು ಸೌಹಾರ್ದ ಸಮಾಜವನ್ನು ಕಟ್ಟಲು ಶ್ರಮಿಸಿದವರು ಅದೇ ರೀತಿಯಲ್ಲಿ ಎಲ್ಲರನ್ನೂ ಕೂಡ ತನ್ನವರ ಮಧ್ಯೆ ತಮಗಿಂತ ಎಳೆಯ ಪ್ರಾಯದವರನ್ನ ಬಹಳ ಪ್ರೀತಿಯೊಂದಿಗೆ ತನಗಿಂತ ಕಿರಿಯರ ಹಿರಿಯರನ್ನ ಅತ್ಯಂತ ಗೌರವದಿಂದ ತನ್ನ ಜೊತೆಗೆ ಇಡುವಂತ ಇರಿಸುವಂತಹ ವ್ಯಕ್ತಿತ್ವದ ಜೀವಿ ಜೋರದ ಜಪಾರಗಳ ಮೂಲಕ ವೇದಿಕೆ ಸ್ಥಾಪಿಸೋಣ ಸೂಪರ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರಂತ ಮೊಹಮ್ಮದ್ ಆಸಿಫ್ ಎಸ್ ದಯವಿಟ್ಟು ಮೊಹಮ್ಮದ್ ಆಸಿಫ್ರಸೈ ಅವರು ವೇದಿಕೆಗೆ ಬಂದು ಈ ಒಂದು ಸನ್ಮಾನವನ್ನು ಸ್ವೀಕರಿಸಲೇಬೇಕಂದು ಈ ಒಂದು ವ್ಯಕ್ತಿತ್ವವನ್ನು ನಾವು ಗುರುತಿಸಲೇಬೇಕು ಗುರುತಿಸಿಲ್ಲ ಅಂದ್ರೆ ಕೆಲವೊಂದು ನಾವು ಕೂಡ ಬಹುಶಃ ತಪ್ಪಿತಸ್ಥರಾಗಿರುತ್ತದೆ ಯಾಕೆಂದ್ರೆ ಪ್ರಾಕೃತಿಕ ವಿಕೋಪಗಳು ಬಂದಾಗ ಒಬ್ಬ ಪಂಚಾಯತ್ ಸದಸ್ಯ ಆಗಿದ್ರು ಕೂಡ ಅದನ್ನು ಮೀರಿ ತನ್ನ ಕರ್ತವ್ಯವನ್ನು ಮೀರಿ ತನ್ನಿಂದ ಎಲ್ಲ ರೀತಿಯಂತಹ ಎಲ್ಲ ರೀತಿಯಂತಹ ಶ್ರಮವನ್ನು ಪಡುವಂತಹ ಆಸಿಫ್ರವರು ಮೊನ್ನೆ ಮಂಟಪದವನಲ್ಲಿ ಮಳೆಯಿಂದ ಗುಡ್ಡೆ ಕುಸಿದಾದಾಗ ಮೂರು ಜೀವಗಳನ್ನ ನಾವು ಕಳ್ಕೊಳ್ಬೇಕಾಯ್ತು ಆದ್ರೆ ಅದಕ್ಕಿಂತಲೂ ಜಾಸ್ತಿ ಜೀವಗಳು ಹೋಗದ ರೀತಿಯಲ್ಲಿ ಶ್ರಮಪಟ್ಟು ಶುಕ್ರವಾರ ದಿನ ಜುಮಾ ನಮಾಜನ್ನು ಕೂಡ ಸರಿಯ ಸರಿಯಾಗಿ ನಮಾಜ್ ಮಾಡಲಿಕ್ಕೆ ಆಗ್ಲಾದ್ರು ಕೂಡ ಜೀವಗಳಿಗೆ ಬೆಲೆ ಕೊಟ್ಟು ಜೀವಗಳನ್ನ ರಕ್ಷಿಸಿದಂತಹ ಸಮಾಜ ಸೇವೆಯನ್ನ ಮಾಡಿದಂತಹ ಆಸಿಫ್ರು ಎಸ್ ಎಸ್ ಅವರು ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರು ಕೂಡ ಹೇಳ ಎಂದು ಹೇಳಿ ಕೂಡ ನಾವು ಬಹಳ ಗೌರವದಿಂದ ಕೂಡ ಹೇಳ್ಕೊತಿದ್ದೇವೆ ಆಶಿಫ್ರವರ ಸಮಾಜ ಸೇವೆ ಸೌಹಾರ್ದ ಜೀವನ ಜಾತಿ ಧರ್ಮಗಳ ಮಧ್ಯದಲ್ಲಿ ಸೌಹಾರ್ದತೆಯಿಂದ ಶಾಂತಿಯನ್ನ ನೆಲೆಸುವಂತಹ ಒಂದು ಸಮಾಜ ಮುಖ್ಯ ಕೆಲಸಗಳು ಇನ್ನು ಮುಂದೆ ಕೂಡ ನಡೆಯಲಿ ತಮ್ಮ ಸಾರ್ವಜನಿಕ ಸೇವೆಗಳು ಸಮಾಜ ಸೇವೆಗಳು ಪಂಚಾಯತ್ ಸದಸ್ಯ ಅನ್ನೋದಕ್ಕಿಂತ ಮಿಗಿಲಾಗಿ ಮಾನವತಾವಾದಿ ಮಾನವ ಮಾನವ ಸಮೂಹವನ್ನ ಪ್ರೀತಿಸುವಂತ ವ್ಯಕ್ತಿಯಾಗಿ ಇನ್ನು ಕೂಡ ಮುಂದೆ ಮುಂದಿನ ದಿನಗಳಲ್ಲಿ ತಮ್ಮ ಸೇವೆಗಳು ನಡೆಯಲಿ ಎಂಬುದನ್ನ ಆಶಿಸ್ತ ಜೋರಾದ ಚಪ್ಪಾಳೆಗಳು ಮೊಹಮ್ಮದ್ ಆಸಿಫ್ ಅವರಿಗೆ ಧನ್ಯವಾದಗಳು ಆಸಿಫ್ ಆಸಿಫ್ ತುಂಬಾ ಆತ್ಮೀಯ ಗೆಳೆಯನ್ನು ಕೂಡ ನಾನು ಕೂಡ ಬಹಳ ಗೌರವದಿಂದ ರವರ ಈ ಒಂದು ಗೌರವ ಸನ್ಮಾನವನ್ನ ವೀಕ್ಷಿಸಿದ್ದೇನೆ ಅಭಿನಂದನೆಗಳು ಆಸಿಫ್ರವರಿಗೆ ಮತ್ತು ಧನ್ಯವಾದಗಳು ವೇದಿಕೆಯಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಆಗಮಿಸಿದಿವಿ ಈ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಇನ್ನಿತರ ನಮ್ಮ ಸಹೋದರ ಸಂಸ್ಥೆಗಳ ಹಲವಾರು ಮಂದಿ ಕೂಡ ನಮ್ಮೊಂದಿಗೆ ಒಂದು ಕಾರ್ಯಕ್ರಮ ಆಗಮಿಸಿದ್ದೀರಿ ಅವರೆಲ್ಲರೂ ಕೂಡ ನಮ್ಮ ನಿಮ್ಮ ಹೆಸರು ಹೇಳಿಲ್ಲ ನಾವು ಗೌರವವಾಗಿ ಗುರುತಿಸಿಕೊಂಡಿದ್ದೀವಿ ತಮಗೆ ಪೂರ್ವಕವಾದಂತಹ ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೇವೆ ಕಾರ್ಯಕ್ರಮದ ಕೊನೆಯ ಭಾಗ ಔಟ್ ಔಟ್ ಆಫ್ ಥ್ಯಾಂಕ್ಸ್ ಧನ್ಯವಾದ ಅರ್ಪಣೆಯನ್ನ ಮಾಡಲಿಕ್ಕೆ ಸೂಪರ್ ಗೋಲ್ಡ್ ಡೈಮಂಡ್ಸ್ ಇದರ ಸಂಸ್ಥಾಪಕ ಟಿ ಎಂ ಅಬೂಬಕರ್ನ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಕೇಳಿಕೊಳ್ತಿದ್ದಾರೆ ಇಂದಿನ ಸಮಾರಂಭಕ್ಕೆ ಬಂದಂತಹ ಜ್ಯುವೆಲರಿ ಮತ್ತು ಡೈಮಂಡ್ ಶಾಪ್ನ ಮಾರಕರು ಮತ್ತು ಅದರ ಪ್ರತಿನಿಧಿಗಳು ಅವರೆಲ್ಲರಿಗೂ ನನಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ ಅದೇ ರೀತಿ ಇಲ್ಲಿ ಬಂದಿರುವಂತಹ ಬಹಳ ಪ್ರೀತಿಪೂರ್ವಕವಾಗಿ ಬರೆದ ಬಂದಂತಹ ಎಲ್ಲ ಗ್ರಾಹಕರು ಎಲ್ಲ ಕುಟುಂಬಸ್ಥರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಈ ಚಿಕ್ಕ ಮಾತು ಮಾಡ್ತೇನೆ ಅಸ್ಲಾಂ ಸರ್ ಧನ್ಯವಾದಗಳು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುವ ಮುಂಚೆ ಮಬ್ರಾರ್ ಗೋಲ್ಡ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಅಬೂಬಕರ್ ಸಿದ್ದಿಕ್ ಅವರು ಕೂಡ ಇದ್ದಾರೆ ಅವರನ್ನು ಕೂಡ ಪ್ರೀತಿಪೂರ್ವಕ ವೇದಿಕೆಗೆ ಆಹ್ವಾನಿಸ್ತಿದ್ದೇನೆ ಶ್ರೀ ನದೀಮ್ ರವರು ಪುಷ್ಪವನ್ನು ನೀಡುವ ಮೂಲಕ ತಮ್ಮನ್ನ ಪ್ರೀತಿಯಿಂದ ಬರವಣಿಗೊಳ್ತೇವೆ ಧನ್ಯವಾದಗಳು ಸುದೀಕ್ಷ ಸರ್ ಅವರಿಗೆ ತಮ್ಮ ಸಹಕಾರ ಈ ಮುಂದಿನ ಕೂಡ ನಮ್ಮ ಜೊತೆಗೆ ಇದೇ ರೀತಿಯಲ್ಲಿ ಇರಲಿ ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ರಾಜಧಾನಿ ಜುಲಾ ಆಬಿತ್ ತಮಲ್ ಅವರು ಕೂಡ ಇದ್ದಾರೆ ಅವರು ಕೂಡ ಪ್ರೀತಿ ಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸಿದ್ದಾನೆ ಅವರು ಕೂಡ ಒಂದು ಫಲಪುಷ್ಪವನ್ನು ನೀಡುವ ಮೂಲಕ ನದಿಗಳು ಅವರು ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ ಇವರು ಕೂಡ ತಮ್ಮ ಸಹಕಾರ ಮುಂದಿನ ದಿನಗಳು ಕೂಡ ಇದೇ ರೀತಿಯಲ್ಲಿ ನಮ್ಮ ಒಂದು ಸಹೋದರತೆ ಮುಂದಿನ ದಿನಗಳು ಕೂಡ ಇದೇ ರೀತಿಯಲ್ಲಿ ಮುಂದುವರಿಲಿ ಒಂದು ಅಶಿಸ್ತಾ ತಮ್ಮ ಇರುವಿಕೆಯನ್ನು ಕೂಡ ನಾವು ಗೌರವಿಸ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಇದ್ದೇವೆ ವೇದಿಕೆಯಲ್ಲಿ ಇರತಕ್ಕಂತಹ ಎಲ್ಲ ಗಣ್ಯರಿಗೂ ಕೂಡ ಗೌರವಿತವಾದಂತಹ ಧನ್ಯವಾದಗಳು ಅರ್ಪಿಸ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಜೊತೆ ಇದ್ದು ನಮ್ಮನ್ನ ನಮ್ಮನ್ನು ಆಶೀರ್ವಸಿದಂತಹ ಎಲ್ಲ ಗೌರವ ಗೌರವಿತವಾದಂತಹ ಅತಿಥಿಗಳು ಕೂಡ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಸಾರ್ವಜನಿಕ ಕೂಡ ನಮ್ಮ ಸಹೋದರ ಸಂಸ್ಥೆಯವರು ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯ ಸ್ಟಾಫ್ ಮೆಂಬರ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು ಧನ್ಯವಾದಗಳನ್ನ ಸಲ್ಲಿಸ್ತಾ ಅದೇ ರೀತಿ ನಮ್ಮ ಜೊತೆಗೆ ಮಾಧ್ಯಮ ಸಹೋದರಿದ್ದಾರೆ ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಧನ್ಯವಾದಗಳನ್ನ ಸಲ್ಲಿಸ್ತಾ ಸಣ್ಣದಾದಂತಹ ಉಪಚಾರ ವ್ಯವಸ್ಥೆ ಕೂಡ ಇದೆ ಅದನ್ನು ಕೂಡ ಎಲ್ಲರೂ ಕೂಡ ಪಡೆಯಬೇಕು ಅಂತ ಕಡಿಕೊಳ್ತಾ ಈ ಒಂದು ಸಭಾ ಕಾರ್ಯಕ್ರಮ ಔಪಚಾರಿಕವಾಗಿ ಮುಕ್ತಾಯಗೊಳಿಸುತ್ತೇವೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ